ವಾಟ್ಸಪ್ ಗೈಸ್, ಎಲ್ಲ ಹೆಂಗಿದ್ರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ವಿಡಿಯೋದಲ್ಲಿ ನಾವು ಬಂದಿದ್ದೀವಿ ಅಲಿ ರೋಜಾವನ್ನು ನೋಡೋದಕ್ಕೆ. ಅಲಿ ರೋಜಾ ಬಂದುಬಿಟ್ಟು ಈ ಒಂದು ಒಂದನೇ ಅಲಿ ಆದಿಲ್ ಶಾ ಅವರ ಸಮಾಧಿಯ ಸ್ಥಳ ಇದು ಅಲಿ ರೋಜಾ. ಈ ಅಲಿ ರೋಜಾ, ಈ ರೋಜಾ ಅಂತಂದರೆ ಸಮಾಧಿಯ ಸ್ಥಳ ಅಂತ ಅರ್ಥ. ಅಲಿ ಅಂತಂದರೆ ಒಂದನೇ ಅಲಿ ಆದಿಲ್ ಶಾ ಅವರ ಹೆಸರು ಇದು. ಸೊ ಇದನ್ನು ಅಲಿ ರೋಜಾ ಅಂತ ಕರೀತಾರೆ. ಒಂದನೇ ಅಲಿ ಆದಿಲ್ ಶಾ ಅವರ ಸಮಾಧಿಯ ಸ್ಥಳ ಆಗಿರೋದ್ರಿಂದ ಅಲಿ ರೋಜಾ ಅಂತ ಕರೀತಾರೆ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಲಿ ರೋಜಾದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಅದರ ಜೊತೆಗೆ ಅಲಿ ಆದಿಲ್ ಶಾ ಅವರ ರಾಜಕೀಯ ಜೀವನ ಮತ್ತು ಅದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬಂದಿದ್ದೀನಿ. ಈತ ಒಂದನೇ ಇಬ್ರಾಹಿಂ ಆದಿಲ್ ಶಾರವರ ಮಗ. ಅಲಿ ಆದಿಲ್ ಶಾ ಅವರ ತಾಯಿಯ ಹೆಸರು ತಾಜ್ ಸುಲ್ತಾನ ಅಂತ. ಅವರನ್ನು ಬಡಿ ಸಾಹಿಬ ಅಂತಲೂ ಕರಿತಿದ್ರು. ಈ ಅಲಿ ಆದಿಲ್ ಶಾ ಜನಿಸಿದ್ದು ಹದಿನೈದು ನೂರ ಐವತ್ತೆಂಟರಲ್ಲಿ. ಇವರ ಹೆಂಡತಿಯ ಹೆಸರು ಚಾಂದ್ ಬೀಬಿ ಅಂತ. ಇವರು ತಮ್ಮ ಹೆಂಡತಿಯ ನೆನಪಿಗಾಗಿ ಆ ಒಂದು ಬಾವಿಯನ್ನು ಕೂಡ ಕಟ್ಟಿಸಿದ್ದಾರೆ. ಅದರ ಹೆಸರು ಚಾಂದ್ ಬಾವಡಿ ಅಂತ. ಆ ಚಾಂದ್ ಬಾವಡಿಯ ಬಗ್ಗೆ ನಮ್ಮ ಚಾನಲ್ನಲ್ಲಿ ವಿಡಿಯೋ ಇದೆ, ಅದನ್ನು ಕೂಡ ನೋಡ್ಕೊಳ್ಳಿ. ಈ ಅಲಿ ಆದಿಲ್ ಶಾ ಅವರ ಸಾವಿನ ನಂತರ ಇವರ ಹೆಂಡತಿ ಚಾಂದ್ ಬೀಬಿ ಅವರು ಸಾಮ್ರಾಜ್ಯವನ್ನು ಮುನ್ನಡೆಸ್ಕೊಂಡು ಹೋಗ್ತಿರ್ತಾಳೆ ಅಂತ ಹೇಳಲಾಗುತ್ತೆ. ಆ ಕಾಲದಲ್ಲಿ ರಾಜರು ಸತ್ತ ನಂತರ ಅವರ ಹೆಂಡತಿಯರಿಗೆ ಆ ಒಂದು ಪರ್ಮಿಷನ್ ಇತ್ತು ಅನಿಸುತ್ತೆ ಆ ರಾಜ್ಯವನ್ನು ರಾಜ್ಯಭಾರ ಮಾಡ್ಕೊಂಡು ಹೋಗೋದಕ್ಕೆ. ಸೊ ಅದಕ್ಕಾಗಿ ಅವರು ರಾಜ್ಯಭಾರವನ್ನು ಮಾಡ್ಕೊಂಡು ಹೋಗ್ತಿದ್ರು ಅಂತ ಹೇಳಲಾಗುತ್ತೆ. ನೀವಿಲ್ಲಿ ಎರಡು ಅಲಿ ಆದಿಲ್ ಶಾಗಳ ಹೆಸರನ್ನು ಕೇಳ್ಬೋದು. ಮೊದಲನೇದು ಒಂದನೇ ಅಲಿ ಆದಿಲ್ ಶಾ ಮತ್ತು ಎರಡನೇ ಅಲಿ ಆದಿಲ್ ಶಾ. ಇವರು ಎರಡನೇ ಅಲಿ ಆದಿಲ್ ಶಾ ಒಂದನೇ ಅಲಿ ಆದಿಲ್ ಶಾ ಅವರ ಮಗ ಅಂತ ನೀವು ತಿಳ್ಕೊಬೋದು. ಬಟ್ ಆ ಥರ ಏನಿಲ್ಲ. ಎರಡನೇ ಅಲಿ ಆದಿಲ್ ಶಾ ಯಾರ, ಇದು ಈ ಇದು ಇರೋದು ಒಂದನೇ ಅಲಿ ಆದಿಲ್ ಶಾ. ಏನು ಶಾಹಿ ಡೈನಸ್ಟಿ ಏನಿದೆಯಲ್ಲ, ಆ ಆದಿಲ್ ಶಾಹಿಗಳ ಸಾಮ್ರಾಜ್ಯದ ಐದನೇ ಸುಲ್ತಾನ ಈತ ಒಂದನೇ ಅಲಿ ಆದಿಲ್ ಶಾ. ಮತ್ತು ಆತ ಎರಡನೇ ಅಲಿ ಆದಿಲ್ ಶಾ ಯಾರು ಅಂತಂದರೆ, ಇಲ್ಲೊಂದು ಬಾರಾಕಮಾನ್ ಅಂತಿದೆ, ಅದನ್ನು ಕಟ್ಟಿಸಿದಾತ ಎರಡನೇ ಅಲಿ ಅದಿ ಆದಿಲ್ ಶಾ. ಅವನ ತಂದೆಯ ಹೆಸರು ಮೊಹಮ್ಮದ್ ಆದಿಲ್ ಶಾ ಅಂತ. ಅವನ ತಂದೆ ಹೆಸರು ಎರಡನೇ ಅಲಿ ಆದಿಲ್ ಶಾ ಅವರ ತಂದೆ ಹೆಸರು ಮೊಹಮ್ಮದ್ ಆದಿಲ್ ಶಾ ಅಂತ. ಏನು ಗೋಲ್ ಗುಂಬಜನ್ನು ಕಟ್ಟಿಸಿದಾನಲ್ಲ ಆತನ ತಂದೆ ಮೊಹಮ್ಮದ್ ಆದಿಲ್ ಶಾ ಕಟ್ಟಿಸಿರೋದು ಗೋಲ್ ಗುಂಬಜ. ಗೋಲ್ ಗುಂಬಜ್ ಕಟ್ಟಿಸಿದವನ ಮಗನ ಹೆಸರು ಎರಡನೇ ಅಲಿ ಆದಿಲ್ ಶಾ. ಆತ ಬಾರಾಕಮಾನ್ ಕಟ್ಸೋದಕ್ಕೆ ಹೋಗಿರೋದು. ಇದನ್ನು ಇವಾಗ ಗೇಟ್ ಹಾಕಿದ್ದಾರೆ. ಮೇ ಬಿ ಇದು ಎರಡು ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ವರೆಗೂ ಗೇಟ್ ಓಪನ್ ಇತ್ತು ಅನ್ಸುತ್ತೆ. ಯಾಕಂದರೆ ಕೆಲವೊಂದಿಷ್ಟು ವಿಡಿಯೋಗಳನ್ನು ಕೆಲವೊಂದಿಷ್ಟು ಇವುಗಳನ್ನು ರಿಸರ್ಚ್ ಮಾಡಿದಾಗ ನಮಗೆ ಗೊತ್ತಾಗೋದು ಅಂದರೆ ಎರಡು ಸಾವಿರ ಇಪ್ಪತ್ತೆರಡರ ಡಿಸೆಂಬರ್ವರೆಗೂ ಇದು ಗೇಟ್ ಓಪನ್ ಇತ್ತು. ಎಲ್ಲರೂ ಒಳಗಡೆ ಹೋಗಿ ನೋಡಿಕೊಂಡು ಬರ್ತಿದ್ರು ಈ ಒಂದು ಸ್ಮಾರಕವನ್ನು, ಅಲಿ ರೋಜಾವನ್ನು. ಬಟ್ ಇವಾಗ ಇದನ್ನು ಕ್ಲೋಸ್ ಮಾಡಿದ್ದಾರೆ. ಇದರ ಗೇಟನ್ನು ಯಾರು ಯಾರು ಕ್ಲೋಸ್ ಮಾಡ್ತಾರೆ ಅಂತ ನೀವು ಅಂದ್ಕೊಂಡಿರ್ಬೋದು. ಬಟ್ ಇದನ್ನು ಸರ್ಕಾರದ ಒಂದು ಸಂಸ್ಥೆ ಆದಂಥ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಂತಂದರೆ ಎ ಎಸ್ ಐ ಅವರು ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಈ ಒಂದು ಏನು ಹಳೆಯ ಕಾಲದ ಸ್ಮಾರಕಗಳು ಏನಿರ್ತಾವಲ್ಲ ಎಲ್ಲವನ್ನು, ಗೋಲ್ ಗುಂಬಜ್ ಇರ್ಬೋದು, ಇಬ್ರಾಹಿಂ ರೋಜಾ ಇರ್ಬೋದು, ಬಾರಾಕಮಾನ್ ಇರ್ಬೋದು, ಎಲ್ಲವನ್ನು ಏನಪ್ಪ ಅಂದರೆ ಈ ಆರ್ಕಿಯಾಲಜಿ ಸರ್ವೆ ಆಫ್ ಇಂಡಿಯಾ ಅವರು ಒಂದು ಅಧಿಕಾರಿಗಳಿರ್ತಾರೆ, ಅವ್ರು ನೋಡ್ಕೊಂಡು ಹೋಗ್ತಿರ್ತಾರೆ. ಅವರೇ ಇದನ್ನು ಬಂದು ಗೇಟ್ ಹಾಕಿದ್ದಾರೆ. ಎದಕ್ಕೆ ಹಾಕಿದ್ದಾರೆ ಅಂತ ರೀಸನ್ ನಮ್ಗೆ ಗೊತ್ತಿಲ್ಲ, ಅವರಿಗೆ ಕೇಳಬೇಕು. ಕೆಲವೊಂದು ಕಡೆ ಈ ಒಂದು ಸ್ಮಾರಕದ ಕೆಲವೊಂದು ಕಡೆ ಕಬ್ಬಿಣದ ಜಾ ಇದು ಒಂದು ಜಾಲರಿಗಳನ್ನು ಹಾಕಿದ್ರು. ಅದನ್ನು ಇಲ್ಲಿನ ಮಕ್ಕಳು ಆಟ ಆಡೋದಕ್ಕಿಂತ ಅದನ್ನು ಮುರಿದು ಹಾಕಿದ್ದಾರೆ. ಅದನ್ನು ಮುರಿದು ಒಳಗಡೆ ಹೋಗಿ ಇಲ್ಲಿ ಸ್ಮಾರಕದ ಒಳಗಡೆ ಇರ್ತಕ್ಕಂಥ ಒಂದು ಆವರಣದಲ್ಲಿ ಆಟ ಆಡ್ತಿರ್ತಾರೆ ಇಲ್ಲಿನ ಮಕ್ಕಳು, ಸ್ಥಳೀಯರು. ಈ ಸ್ಮಾರಕ ಅಂತೂ ಶಿಥಿಲಾವಸ್ಥೆಯಲ್ಲಿದೆ, ಅಂತಂದರೆ ಇದು ಬೀಳೋ ಹಂತದಲ್ಲಿದೆ ಅಂತ ಹೇಳ್ಬೋದು. ಇದು ಸುಮಾರು ಐದುನೂರು ವರ್ಷಗಳ ಹಿಂದಿನ ಸ್ಮಾರಕ ಆಗಿರೋದು. ಐದುನೂರು ವರ್ಷಗಳಾದ್ರೂ ಕೂಡ ತಾಳ್ಕೊಂಡು ಬಂದಿದೆ ಇಂದಿನವರೆಗೂ. ಅವರು ಆ ಒಂದು ಈ ಸ್ಮಾರಕವನ್ನು ಕಟ್ಟೋದಕ್ಕೆ ಯಾವ ಥರ ಮೆಟೀರಿಯಲ್ಸ್ ಅಂದರೆ ಏನು ಸ್ಮಾ ಅದು ಸ್ಮಾರಕ ಕಟ್ಟೋದಕ್ಕೆ ಉಪಯೋಗಿಸ್ತಕ್ಕಂಥ ಒಂದು ಸ್ಮಾನ ಸಾಮಾನುಗಳು ಏನೇನಿರ್ಬೋದು, ಅದಕ್ಕೆ ಉಪಯೋಗಿಸ್ತಕ್ಕಂಥ ಮೆಟೀರಿಯಲ್ಸ್ಗಳನ್ನು ನಾವು ಗ ಇದು ಗಮನಿಸ್ಬೋದು. ಇಲ್ಲಿ ಪ್ರಮುಖವಾಗಿ ಬ್ಲ್ಯಾಕ್ ಬಸಾಲ್ಟ್ ರಾಕ್ ಅಂತ ಈ ಒಂದು ಕಲ್ಲಿನ ಹೆಸರು. ಈ ಈ ಸ್ಮಾರಕಕ್ಕೆ ಯೂಸ್ ಕಟ್ಟೋದಕ್ಕೆ ಯೂಸ್ ಮಾಡಿರೋಂತಹ ಕಲ್ಲಿನ ಹೆಸರು ಬ್ಲ್ಯಾಕ್ ಬಸಾಲ್ಟ್ ರಾಕ್ ಅಂತ. ಇದನ್ನು ಇಲ್ಲಿ ನಾವು ಒಂದು ಬಿಜಾಪುರದ ಯಾವುದೇ ಕಣಿವೆಯಲ್ಲಿ ಇಂತಹ ಸ್ಮಾ ಏನು ಇದು ಕಲ್ಲುಗಳು ಸಿಗಲ್ಲ ಅಂತ ಹೇಳಲಾಗತ್ತೆ. ಯಾಕಂದರೆ ಇದನ್ನು ಹೊರಗಿಂದ ತರಿಸಿದ್ದಾರೆ ಅಂತ ಹೇಳಲಾಗತ್ತೆ. ಹೊರಗಿಂದ ಯಾವ ಕಡೆಯಿಂದ ತರಿಸಿದ್ದಾರೆ ಗೊತ್ತಿಲ್ಲ. ನಮ್ಮ ದೇಶದ ಒಳಗಿಂದ ತರಿಸಿರ್ಬೋದು ಅಥವಾ ಬೇರೆ ದೇಶದೊಳಗಿಂದ ತರಿಸಿರ್ಬೋದು. ಆ ಕಾಲದಲ್ಲಿ ಟ್ರಾನ್ಸ್ಪೋರ್ಟೇಷನ್ಗೆ ಏನು ಲಾರಿ ಅಥವಾ ಯಾವುದೇ ಟ್ರಕ್ಗಳೇನು ಇರಲಿಲ್ಲ. ಬಟ್ ಅಲ್ಲಿ ಏನಿತ್ತು ಅಂತಂದರೆ ಕುದುರೆ ಅಥವಾ ಕುದುರೆ ಮೇಲೆ ಏನು ತರ್ತಿರಲಿಲ್ಲ. ಆಲ್ಮೋಸ್ಟ್ ಎದರಿಂದ ತರ್ತಿದ್ರು ಅಂದರೆ ಬೋಟ್ಗಳ ಮೂಲಕ ತರ್ತಿರ್ಬೋದು ಮೇ ಬಿ, ಇಲ್ಲಂತಂದರೆ ಆನೆಗಳು ಇರ್ತಾವಲ್ಲ, ಆನೆಗಳ ಮೇಲೆ ಹಾಕ್ಕೊಂಡು ತರ್ತಿರ್ಬೋದು ಆ ಒಂದು ಕಲ್ಲುಗಳನ್ನು. ಬಟ್ ನನಗೆ ಗೊತ್ತಿಲ್ಲ ಎಲ್ಲಿಂದ ಯಾವ ಥರ ಯಾ ಇದು ಮೋಡ್ ಆಫ್ ಟ್ರಾನ್ಸ್ಪೋರ್ಟೇಷನ್ ಏನಿತ್ತು ಅಂತ ಗೊತ್ತಿಲ್ಲ. ಬಟ್ ಈ ಇದನ್ನು ತಂದು ತಂದಿರೋದು ಬೇರೆ ಕಡೆಯಿಂದ ತಂದಿದ್ದಾರೆ ಅಂತ ಹೇಳಲಾಗುತ್ತೆ. ಯಾಕಂದರೆ ಈ ಒಂದು ಬಿಜಾಪುರದ ಸುತ್ತಮುತ್ತಲು ಕಣಿವೆಗಳಲ್ಲಿ ಯಾವುದೇ ಥರದ ಈ ಒಂದು ಬ್ಲಾಕ್ ಬಸಾಲ್ಟ್ ರಾಕ್ಗಳು ಸಿಗಲ್ಲ ಅಂತ ಹೇಳಲಾಗುತ್ತೆ. ಈ ಒಂದು ಆವರಣದಲ್ಲಿ ಅಂತಂದರೆ ಈ ಒಂದು ಅಲಿ ಆದಿಲ್ ಶಾ ಅವರ ಏನು ಅಲಿ ರೋಜಾ ಇದೆಯಲ್ಲ, ಅಂದರೆ ಅವರ ಸಮಾಧಿ ಸ್ಥಳ ಇದೆಯಲ್ಲ, ಈ ಒಂದು ಆವರಣದಲ್ಲಿ ಅವರ ಸಮಾಧಿ ಅಲ್ಲದೆ, ಅಂದರೆ ಒಂದನೇ ಅಲಿ ಆದಿಲ್ ಶಾ ಅವರ ಸಮಾಧಿ ಅಷ್ಟೇ ಅಲ್ಲದೆ ಬೇರೆ ಬೇರೆಯವರ ಸಮಾಧಿಗಳು ಕೂಡ ಇದ್ದಾವೆ. ಅವು ಸಣ್ಣದಾಗಿದ್ದಾವೆ. ಈ ಒಂದು ಮೇನ್ ಕಟ್ಟಡ ಏನಿದೆಯಲ್ಲ ಅದರಲ್ಲಿ ಅಲಿ ಆದಿಲ್ ಶಾ ಅವರ ಸಮಾಧಿ ಇದೆ. ಅದನ್ನು ಬಿಟ್ಟು ಅದ್ಗಳ ಅದರ ಮುಂದ್ಗಡೆ ಇರ್ತಕ್ಕಂಥ ಜಾಗಗಳಲ್ಲಿ ಅಲ್ಲೊಂದು ಸಣ್ಣ ಸಣ್ಣದಾಗಿ ಒಂದು ಇನ್ನೊಂದು ರೂಮ್ ಥರ ಕೊಠಡಿ ಥರ ಕಟ್ಟಿದ್ದಾರೆ. ಅದರಲ್ಲಿ ಅವರ ಒಂದು ಗುರುಗಳ ಸಮಾಧಿ ಇರ್ಬೋದು ಅಂತ ಹೇಳಲಾಗತ್ತೆ, ಅಂದಾಜು ಮಾಡಲಾಗತ್ತೆ. ಬಟ್ ಇದಕ್ಕೆ ಯಾವುದೇ ಶಾಸನಗಳಿಲ್ಲ ಇರದೆ ಅಂತ ಹೇಳೋದಕ್ಕೆ. ಬಟ್ ಇದು ಈ ಒಂದು ಸ್ಪೆಸಿಫಿಕ್ ಜಾಗದಲ್ಲಿ ಕಟ್ಟಿರುವಂಥ ಅಲಿ ಆದಿಲ್ ಶಾ ಅಲಿ ರೋಜಾ ಅಂತಾರಲ್ಲ, ಇದಕ್ಕೆ ಶ ಲಾ ಇದು ಒಂದು ಶಾಸನ ಇದೆ. ಅಲಿ ಆದಿಲ್ ಶಾ ಅಂತ ಕೆಲವೊಂದಿಷ್ಟು ಇದು ರೆಕಾರ್ಡ್ಸ್ಗಳಿದಾವೆ, ಅದರಿಂದ ಗೊತ್ತಾಗುತ್ತೆ ಇದು ಅಲಿ ಆದಿಲ್ ಶಾ ಅವ್ರದ್ದೇ ಅಂತ. ಬಟ್ ಅದರ ಅದರ ಮುಂದೆ ಏನು ಸಣ್ಣ ಅವರ ಒಂದು ಆವರಣದಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ಸಣ್ಣ ಸಣ್ಣ ಸಮಾಧಿಗಳು ಯಾರ್ದು ಅಂತ ಹೇಳಲಾಗುತ್ತೆ. ಇದು ಸಮಾಧಿ ಇವ್ರದ್ದೇ ಅಂತ ಹೇಳಲಾಗ ಹೇಳ್ತಾ ಹೇಳೋಕ್ಕಾಗಲ್ಲ.
ಇವರ ಒಂದು ತಂದೆ ತಾಯಿ ಸಮಾಧಿ ಇರ್ಬೋದು ಅಥವಾ ಒಂದು ಮಕ್ಕಳ ಸಮಾಧಿ ಇರ್ಬೋದು, ಅವರ ಪೇರೆಂಟ್ಸ್ ಏನಿರ್ತಾರಲ್ಲ ಮಕ್ಕಳು ಪೇರೆಂಟ್ಸು ಮತ್ತು ಫ್ಯಾಮ್ಲಿಯವ್ರ ಸಮ ಫ್ಯಾಮ್ಲಿ ಫುಲ್ ಫ್ಯಾಮ್ಲಿಯವ್ರ ಸಮಾಧಿ ಇರ್ಬೋದು, ಅಥವಾ ಅವರ ಒಂದು ಹತ್ತಿರದವರ ಸಮಾಧಿ ಇರ್ಬೋದು, ಅಥವಾ ಅವರ ಗುರುಗಳ ಸಮಾಧಿ ಇರ್ಬೋದು, ಅವರಿಗೆ ಕಲಿಸಿದಂಥ ಗುರುಗಳು ಅಥವಾ ಅವರು ದಂಡಾಧಿಕಾರಿಗಳು, ಅಧಿಕ ಅವರ ಸಾಮ್ರಾಜ್ಯ ನಡ್ಸ್ಕೊಂಡು ಹೋಗ್ತಿರ್ತಾರಲ್ಲ, ಆವಾಗ ಸುಮಾರು ನಾಲ್ಕುನೂರು ವರ್ಷಗಳ ಹಿಂದೆ ಸಾಮ್ರಾಜ್ಯವನ್ನು ನಡ್ಸ್ಕೊಂಡು ಹೋಗಿ ಹೋಗ್ತಿರ್ಬೇಕಾದ್ರೆ ಅವರಿಗೆ ಕೆಲವೊಂದಿಷ್ಟು ಅಧಿಕಾರಿಗಳಂತ ಇರ್ತಾರಲ್ಲ, ಸೊ ಆ ಒಂದು ಹತ್ತಿರದವರ ಅವರ ಒಂದು ಏನು ಸುಲ್ತಾನರ ಹತ್ತಿರದವರ ಒಂದು ಸಮಾಧಿಗಳು ಇಲ್ಲಿ ಇರ್ಬೋದು ಅಂತ ಅಂದಾಜಿಸಲಾಗುತ್ತೆ. ಈ ಒಂದು ಕಟ್ಟಡ ತುಂಬ ನಾಲ್ಕುನೂರು ವರ್ಷಗಳಿಂದ ಒಂದು ತಾಕೊಂಡು ಬಂದಿರೋದ್ರಿಂದ ಈಗಂತೂ ಶಿಥಿಲಾವಸ್ಥೆಯಲ್ಲಿದೆ. ಇದನ್ನು ಅದಕ್ಕಂತಲೇ ಇದನ್ನು ಎರಡು ಸಾವಿರ ಇಪ್ಪತ್ತೆರಡರಿಂದ ಅಂದರೆ ಎರಡು ಸಾವಿರ ಇಪ್ಪತ್ತೆರಡರ ಕೊನೆಯಿಂದ ಅಂದರೆ ಡಿಸೆಂಬರಿಂದ ಇಪ್ಪತ್ತು ಎರಡು ಸಾವಿರ ಇಪ್ಪತ್ತೆರಡು ಡಿಸೆಂಬರಿಂದ ಇದರ ಬಾಗ್ಲಾಗ ಹಾಕಿದ್ದಾರೆ, ಕ್ಲೋಸ್ ಮಾಡಿದ್ದಾರೆ ಅಂತ ನನಗನ್ಸುತ್ತೆ. ಯಾಕೆ ಕ್ಲೋಸ್ ಮಾಡಿದ್ದಾರೆ ಅಂತಂದರೆ ಇದು ಒಳಗಡೆ ಯಾರಾದರೂ ಬಂದರೆ ಈ ಒಂದು ಕಟ್ಟಡ ಏನಾದರೂ ಬಿತ್ತಪ್ಪ ಅಂತಂದರೆ ಕಷ್ಟ ಆಗತ್ತೆ. ಸೊ ಆ ಒಂದು ಕಾರಣದಿಂದ ಇದನ್ನು ಈ ಥರ ಇದು ಬಾಗ್ಲು ಹಾಕಿದ್ದಾರೆ. ಬಾಗ್ಲು ಹಾಕಿದ್ರೂ ಈ ಕಡೆ ಬೇರೆ ಕಡೆಯಿಂದ ಒಂದು ಜಾಲರಿ ಆಗಲೇ ಹೇಳಿದ್ನಲ್ಲ, ಒಂದು ಜಾಲರಿಯಿಂದ ಏನು ಇದು ಜಾಲರಿ ಅಂತಂದರೆ ಅದು ಮೇನ್ಲಿ ಕಬ್ಬಿಣದಿಂದ ಮಾಡಿರ್ತಾರೆ. ಸೊ ಆ ಕಬ್ಬಿಣದ ಪ್ರೊಟೆಕ್ಷನ್ ರಾಡ್ಗಳಿಂದ ಅದನ್ನು ರಾಡ್ಗಳನ್ನು ಮುರಿದಿದ್ದಾರೆ. ಮುರಿದು ಒಳಗಡೆ ಬಂದು ಆಟವನ್ನು ಆಡ್ತಿರ್ತಾರೆ. ಒಂದೊಂದು ಸಲ ಹುಡುಗರು ಆಟವನ್ನು ಆಡ್ತಿರ್ತಾರೆ, ಕ್ರಿಕೆಟ್ ಆಡ್ತಿರ್ತಾರೆ, ಏನು ಆಡ್ತಿರ್ತಾರೋ ಗೊತ್ತಿಲ್ಲ. ಬಟ್ ಈ ಸ್ಮಾರಕಕ್ಕೆ ಇರ್ತಕ್ಕಂಥ ಒಂದು ಕೊಡುಗೆ ಏನಿದೆಯಲ್ಲ ಅದೊಂದು ತುಂಬ ಗಣನೀಯವಾಗಿರ್ತಕ್ಕಂಥದ್ದು.
ಹೋದ ವರ್ಷದಿಂದ ಇದು ಆನ್ ಇತ್ತು, ಬಟ್ ಇವಾಗ ಏನಪ್ಪಾ ಅಂದ್ರೆ ಯಾವುದೇ ಕಾರಣಕ್ಕೆ ಇದನ್ನ ಯಾವುದೋ ಒಂದು ಕಾರಣಕ್ಕೆ ಬಂದ್ ಮಾಡಿದ್ದಾರೆ. ಯಾಕೆ ಬಂದ್ ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ, ಬಟ್ ಅದು ಡಿಪಾರ್ಟ್ಮೆಂಟ್ ಅವರಿಗೆ ಗೊತ್ತು.
ಯಾಕಂದರೆ ಸುಮಾರು ನಾಲ್ಕುನೂರು ವರ್ಷಗಳ ಹಿಂದೆ ಈ ಒಂದು ಅಲಿ ಆದಿಲ್ ಶಾ ಅವರು ಇದ್ದರು ಅನ್ನೋದಕ್ಕೆ ಈ ಒಂದು ಸ್ಮಾರಕ ಇಲ್ಲಿವರೆಗೂ ಇದೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.